ನಮಸ್ತೆ ವೀಕ್ಷಕರೇ, ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುವ ಭಾಗ್ಯಲಕ್ಷ್ಮಿ ಸೀರಿಯಲ್ ತಾಂಡವ್ ಹಾಗೂ ಶ್ರೇಷ್ಠ ವಿಚಾರ ಕೊನೆಗೂ ಕುಸುಮ ಅತ್ತೆಗೆ ಗೊತ್ತಾಗಿದೆ. ಸೀರಿಯಲ್ ಶುರುವಾದಾಗಿಂದ ತಾಂಡವ್ ಹಾಗೂ ಶ್ರೇಷ್ಠ ಒಬ್ಬರನ್ನೊಬ್ರು ಇಷ್ಟಪಡ್ತಾ ಇದ್ರು, ಮದುವೆ ಆಗ್ಬೇಕಂತ ಇದ್ರು. ಆದ್ರೆ ಇಲ್ಲಿವರೆಗೂ ಭಾಗ್ಯಂಗಾಗ್ಲಿ ಕುಸುಮಂಗಾಗ್ಲಿ ಇಬ್ರಿಗೂ ಈ ವಿಚಾರ ಗೊತ್ತಾಗ್ಲಿಲ್ಲ. ಅವ್ರ ಕಣ್ ಮುಂದೆನೆ ನಡೀತಾ ಇದ್ರು ಅವರಿಬ್ರಿಗೂ ಗೊತ್ತಾಗಿಲ್ಲ. ಈಗ್ಲೂ ಸಹ ಭಾಗ್ಯಂಗೆ ಈ ವಿಷಯ ಗೊತ್ತೇ ಇಲ್ಲ. ಶ್ರೇಷ್ಠನ ಮದ್ವೆ ಆಗ್ತಾ ಇರೋದು ತಾಂಡವ್. ತಾಂಡವ್ ಅದಕ್ಕೋಸ್ಕರ ಮನೆಯಿಂದ ಮನೆಯಲ್ಲಿ ಬಾಗ್ಲು ಹಾಕಿ ಕೂಡ ಹಾಕಿದ್ರು, ಕಿಟಕಿಯಿಂದ ಹಾರ್ ಹೋಗಿದ್ರು ಭಾಗ್ಯಂಗೆ ಗೊತ್ತಾಗ್ತಿಲ್ಲ. ಶ್ರೇಷ್ಠನ ಮದ್ವೆ ಆಗಕ್ಕಂತಾನೆ ತಾಂಡವ್ ಹೋಗಿರೋದು ಅನ್ನೋ ಮಿನಿಮಮ್ ಸೆನ್ಸ್ ಕೂಡ ಇಲ್ದಿರ ಭಾಗ್ಯಂಗೆ ಈ ವಿಷಯ ಗೊತ್ತಾಗ್ತಿಲ್ಲ. ಆದ್ರೆ ಕುಸುಮಂಗೆ ಹೇಗೋ ಗೊತ್ತಾಗಿ ಈ ಮದ್ವೆನ ನಿಲ್ಸಿದಂತೂ ಆಯ್ತು. ಶ್ರೇಷ್ಠಂಗೆ ಆವಾಜ್ ಹಾಕಿ ಟ್ರ್ಯಾಕ್ಟರ್ ಮೇಲೆಲ್ಲ ಕುಸುಮ ಹಾಗೂ ಪೂಜಾ ಹೋಗಿ ಮದ್ವೆ ನಿಲ್ಸಿ ತಾಂಡವ್ನ ಕರ್ಕೊಂಬಂದಿದ್ದಾಯ್ತು. ಹಾಗೆ ಕುಸುಮ ಅವ್ರ ಆಕ್ಟಿಂಗ್ಗೆ ವೀಕ್ಷಕರೆಲ್ಲರೂ ಫಿದಾ ಆಗಿದ್ದು ಹೌದು. ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ರು ಕುಸುಮ ಅವರು. ಎಲ್ಲರ ಮೈ ರೋಮಾಂಚನ ಆಗ್ತಾ ಇತ್ತು ಅವ್ರ ಆಕ್ಟಿಂಗ್ ನೋಡ್ತಾ ಇದ್ದಾಗ. ಅಷ್ಟು ಚೆನ್ನಾಗಿ ಆಕ್ಟಿಂಗ್ ಸಹ ಮಾಡಿದ್ರು. ಇದೆಲ್ಲ ಆಯ್ತು. ಈಗ ಮೇನ್ ವಿಚಾರ ಏನಪ್ಪಾ ಅಂದ್ರೆ, ತಾಂಡವ್ನಂತೂ ಕರ್ಕೊಂಡ್ ಬಂದಿದ್ದಾಯ್ತು. ತಾಂಡವ್ ಈಗ ಅಮ್ಮ ಹೇಳಿದ ತರ ಕೇಳ್ಬಿಡ್ತಾನ? ಇಲ್ಲ ಅಲ್ವಾ? ತಾಂಡವ್ ಈಗ ಇದೆಲ್ಲ ನಿನ್ನಿಂದಾನೇ ಆಗಿದ್ದು ಅಂತ ಕುಸುಮಂಗೆ ಆವಾಜ್ ಹಾಕಿದಾನೆ. ನನ್ಗೆ ಇಷ್ಟ ಇಲ್ದಿರೋ ಹುಡ್ಗಿನ ತಗೊಂಬಂದು ನನ್ಗೆ ಮದ್ವೆ ಮಾಡ್ಸಿದ್ಯಾ, ಅವಳಿಗೆ ಏನಂದ್ರೆ ಏನೂ ಬರಲ್ಲ, ತಲೆಗೆ ಯಾವಾಗ್ಲೂ ಎಣ್ಣೆ ಹಚ್ಕೊಂಡಿರ್ತಾಳೆ, ಸೀರೆ ಉಟ್ಕೊಂಡಿರ್ತಾಳೆ, ಅಡ್ಗು ಲಜ್ಜಿ ತರ ಇರ್ತಾಳೆ, ಕಾಮನ್ ಸೆನ್ಸ್ ಕೂಡ ಇಲ್ಲ ಅಂತ ಅವಳ ಜೊತೆ ನಾನು ಮದ್ವೆ ಮಾಡ್ಸಿದ್ಯಾ, ನನ್ನ ಅಭಿಪ್ರಾಯ ಕೂಡ ಕೇಳಿಲ್ಲ, ಈಗ ನೋಡು ನಿನ್ನಿಂದಾನೇ ಇದೆಲ್ಲ ಆಗಿದ್ದು ಅಂತ ತಾಂಡವ್ ಹೇಳಿದಾಗ ಕುಸುಮ ಒಂದು ಚಾಲೆಂಜ್ ಹಾಕ್ತಾಳೆ. ಒಂದ್ ತಿಂಗಳು ಟೈಮ್ ಕೊಡು, ನಿನ್ಗೆ ಶ್ರೇಷ್ಠ ತರ ಹುಡುಗಿ ಬೇಕಲ್ವಾ, ಆ ರೀತಿ ಭಾಗ್ಯನ ಚೇಂಜ್ ಮಾಡ್ತೀನಿ ಅಂತ ಕುಸುಮ ಹೇಳ್ತಾಳೆ. ಆಗ ತಾಂಡವ್, ಇದು ನಿನ್ ಕೈಲಿ ಸಾಧ್ಯನೇ ಇಲ್ಲ, ಒಂದ್ ತಿಂಗಳು ಟೈಮ್ ನಾನು ಕೊಡ್ತೀನಿ, ಅದಾಗಿಲ್ಲ ಅಂದ್ರೆ ಅವತ್ತೇ ನೀನು ಭಾಗ್ಯನ ಕೈಯಲ್ಲಿ ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಿ ನನಗೆ ಕೊಡಬೇಕು, ನಿನ್ನ ಮುಂದಾಳತ್ವದಲ್ಲೇ ಇದೆಲ್ಲ ನಡಿಬೇಕು ಅಂತ ಕೂಡ ತಾಂಡವ್ ಹೇಳ್ತಾನೆ. ಇದಕ್ಕೆ ಕುಸುಮ ಕೂಡ ಒಪ್ಪಿಗೆ ಕೊಡ್ತಾಳೆ. ಆದ್ರೆ ಈಗ ವೀಕ್ಷಕರು ಚರ್ಚೆ ಮಾಡ್ತಿರೋ ವಿಚಾರ ಏನಪ್ಪಾ ಅಂದ್ರೆ, ಭಾಗ್ಯ ಇಷ್ಟು ದಿನ ಸೀರೆ ಉಟ್ಕೊಂಡು ಜಡೆ ಹಾಕೊಂಡು ಸುಸಂಸ್ಕೃತ ಗೃಹಿಣಿ ತರ ಕಾಣಿಸ್ತಾ ಇದ್ಲು. ಆದ್ರೆ ಈಗ ಕುಸುಮ ಚಾಲೆಂಜ್ ಮಾಡಿರೋ ಪ್ರಕಾರ ಶ್ರೇಷ್ಠ ತರ ಮಾಡ್ತೀನಿ ಅಂತ. ಶ್ರೇಷ್ಠ ಸೀರೆ ಉಟ್ಕೊಳ್ಳಲ್ಲ, ಮಾಡ್ರನ್ ಡ್ರೆಸ್ ಅಲ್ಲಿ ಇರ್ತಾಳೆ, ತಲೆ ಕಟ್ಟೋದಿಲ್ಲ, ಕೂದಲು ಬಿಟ್ಕೊಂಡಿರ್ತಾಳೆ, ಈ ರೀತಿ ಎಲ್ಲ ಭಾಗ್ಯನ್ನ ಕುಸುಮ ಚೇಂಜ್ ಮಾಡ್ತಾಳ. ಯಾಕೆ ಹೆಣ್ಮಕ್ಳೇ ಯಾಕೆ ಯಾವಾಗ್ಲೂ ಚೇಂಜ್ ಆಗ್ಬೇಕು? ಭಾಗ್ಯ ಅದೇ ರೀತಿ ಇರ್ಲಿ, ಅದೇ ರೀತಿನ ಯಾಕೆ ತಾಂಡವ್ ಅಕ್ಸೆಪ್ಟ್ ಮಾಡಬಾರ್ದು, ಅಥವಾ ಅದೇ ರೀತಿ ಇಟ್ಕೊಂಡೆ ಕುಸುಮ ಬಾ ತಾಂಡವ್ನ ಒಪ್ಸಕ್ ಯಾಕೆ ಸಾಧ್ಯ ಇಲ್ಲ ಅಂತ ಚರ್ಚೆ ನಡೀತಾ ಇದೆ. ಭಾಗ್ಯ ಓದಿಲ್ಲ ಅಂತ ತಾಂಡವ್ ಕಂಪ್ಲೇಂಟ್ ಮಾಡ್ತಿದ್ದಾಗ ಕುಸುಮಾನೇ ಮುಂದೆ ನಿಂತು ಸ್ಕೂಲಿಗೆ ಸೇರಿಸಿ ಓದ್ಸಿದ್ಲು, ಇಂಗ್ಲಿಷ್ ಕೂಡ ಕಳ್ಸಿದ್ಲು. ಹಾಗೆ ಈಗ ಲಕ್ಷಾಂತರ ಸಂಬಳ ಬರೋಂತ ಕೆಲ್ಸನೂ ಭಾಗ್ಯಂಗ್ ಸಿಕ್ಕಿದೆ. ಇದೆಲ್ಲಾನು ಆಗಿದೆ. ಇದೆಲ್ಲಾನು ಭಾಗ್ಯ ಸೀರೆ ಉಟ್ಕೊಂಡು ಜಡೆ ಕಟ್ಕೊಂಡೇ ಮಾಡಿದಾಳೆ. ಯಾಕೆ ಈಗ ಮಾತ್ರ ಆ ಡ್ರೆಸ್ ಚೇಂಜ್ ಆಗುತ್ತೆ, ಶ್ರೇಷ್ಠನ್ ತರ ಯಾಕೆ ಭಾಗ್ಯ ಆಗ್ಬೇಕು ಅಂತ ಚರ್ಚೆ ನಡೀತಾ ಇದೆ.
ಹಾಗಾದ್ರೆ ಭಾಗ್ಯನೂ ಇದನ್ನೆಲ್ಲ ಒಪ್ತಾಳ? ಅತ್ತೆ ಮಾತು ಕೇಳ್ಕೊಂಡು ಸೀರೆನ ತೆಗೆದು ಹಾಕಿ ಪ್ಯಾಂಟ್ ಹಾಕ್ತಾಳ, ಕೂದಲು ಬಿಟ್ಕೊಂಡು ಓಡಾಡ್ತಾಳ? ಅವಳು ಆ ರೀತಿ ಇದ್ದಿದ ತಕ್ಷಣ ತಾಂಡವ್ ಒಪ್ಕೊಂಡ್ಬಿಡ್ತಾನ? ಅಥವಾ ಪ್ಯಾಂಟ್ ಹಾಕ್ಸಕ್ ಹೋಗಲ್ವೇನೋ, ಸೀರೆನ ತೆಗೆದು ಚೂಡಿದಾರ್ ಏನಾದ್ರು ಹಾಕ್ಸ್ಬೋದಾ? ಕುಸುಮ ಏನ್ ಮಾಡ್ತಾಳೆ ಅನ್ನೋ ಕುತೂಹಲನೇ ವೀಕ್ಷಕರಿಗೆ ಜಾಸ್ತಿ ಆಗಿದೆ. ಹಾಗೆ ಚರ್ಚೆ ಕೂಡ ಜೋರಾಗಿ ನಡೀತಾ ಇದೆ. ನಿಮ್ಗೆ ಏನನ್ಸುತ್ತೆ? ಕುಸುಮ ಈ ರೀತಿ ಹೇಳಿದಾಳೆ, ಭಾಗ್ಯನ ಯಾವ ರೀತಿ ಚೇಂಜ್ ಮಾಡ್ಬೋದು? ಜೀನ್ಸ್ ಪ್ಯಾಂಟ್ ಹಾಕೊಂಡ್ರೆ ಭಾಗ್ಯ ಗಂಡಂಗೋಸ್ಕರ ತನ್ನ ಇಷ್ಟವಾದ ಕಾಸ್ಟ್ಯೂಮ್ನ ತೆಗೆದು ತನಗೆ ಇಷ್ಟ ಇಲ್ದಿರೋ ಕಾಸ್ಟ್ಯೂಮ್ನ ಹಾಕೊಳ್ಳೋದು ನಿಮ್ಗೆ ಏನನ್ಸುತ್ತೆ? ಹೆಣ್ಮಕ್ಳು ಯಾಕೆ ಯಾವಾಗಲೂ ಗಂಡಂಗೋಸ್ಕರ ಚೇಂಜ್ ಆಗಬೇಕು? ಯಾಕೆ ಹೆಣ್ಮಕ್ಳು ಇರೋ ರೀತಿನೇ ಗಂಡಂದ್ರು ಅಕ್ಸೆಪ್ಟ್ ಮಾಡಲ್ಲ? ಅಥವಾ ಕುಸುಮ ಭಾಗ್ಯನ ಚೇಂಜ್ ಮಾಡೋ ಬದಲು ಯಾಕೆ ತಾಂಡವ್ನೇ ಚೇಂಜ್ ಮಾಡಬಾರ್ದು? ಒಂದು ತಿಂಗಳ ಟೈಮಲ್ಲಿ ತಾಂಡವ್ ಮನಸ್ಥಿತಿನ ಯಾಕೆ ಕುಸುಮ ಚೇಂಜ್ ಮಾಡಬಾರ್ದಾಗಿತ್ತು ಅಂತನೂ ಕೆಲವು ಪ್ರಶ್ನೆಗಳು ಕೇಳಿ ಬರ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ, ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.